ಸಂಗೀತದ ಜೊತೆ ಹುಟ್ಟಿದ ಪ್ರೀತಿ ಈಗ ದಾಂಪತ್ಯದ ರೂಪ ತಾಳಿದೆ. ರಘು ದೀಕ್ಷಿತ್ ಮತ್ತೆ ಮದುವೆ ಆಗ್ತಿದ್ದಾರೆ. ಆದ್ರೆ ಯಾರ ಜೊತೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕನ್ನಡದ ಖ್ಯಾತ ಗಾಯಕ ಹಾಗೂ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ತಮ್ಮ ಎರಡನೇ ಇನ್ನಿಂಗ್ಸ್ ಆರಂಭಿಸ್ತಾ ಇದ್ದಾರೆ. ಹೌದು, ರಘು ದೀಕ್ಷಿತ್ ಅವರು ಮತ್ತೆ ಮದುವೆ ಆಗ್ತಾ ಇದ್ದಾರೆ. ಇಷ್ಟಕ್ಕೂ ಅವರ ಜೀವನದ ಹೊಸ ಸಂಗಾತಿ ಯಾರು ಗೊತ್ತಾ? ಅವರೇ ಕನ್ನಡದ ಪ್ರತಿಭಾವಂತ ಗಾಯಕಿ VarijashreeVenugopal. ಮದುವೆ ಇದೇ ತಿಂಗಳು ಇಪ್ಪತ್ತಾರರಂದು ಬೆಂಗಳೂರಿನ ಜಯನಗರದ ಶ್ರೀ ಸಾಯಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿದೆ. ಆ, ಮೊದಲು ಮದುವೆ ಮುರಿದು ಬಿದ್ದ ನಂತರ ಮದುವೆ ಬಗ್ಗೆ ಯೋಚನೆ ಇಲ್ಲ ಅಂತ ಹೇಳಿದ್ದ ರಘು ಈ ಬಾರಿ ನಿಜವಾದ ಸಂಗೀತದ ನಡುವೆ ಪ್ರೀತಿಯನ್ನ ಆ, ಕಂಡುಕೊಂಡಿದ್ದಾರೆ ಅನ್ನೋದಂತೂ ನಿಜ. ಅವರ ಮೊದಲ ಪತ್ನಿ ಕೊರಿಯೋಗ್ರಾಫರ್ ಮಯೂರಿ ಉಪಾಧ್ಯಾಯ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆದಿದ್ರು. ಆದ್ರೆ ಈ ಬಾರಿ ಅವರ ಜೀವನದಲ್ಲಿ ಹೊಸ ಬೆಳಕು ತರ್ತಿದ್ದಾರೆ ವಾರಿಜಾಶ್ರೀ. ಮೈಸೂರಿನ ಈ ಪ್ರತಿಭಾವಂತ ಗಾಯಕಿ ಕೊಳಲು ವಾದಕಿ ಕೂಡ ಹೌದು. ಅವರ ತಂದೆ ವೇಣುಗೋಪಾಲ್, ತಾಯಿ ಟಿ ವಿ ರಮಾ ಇಬ್ಬರು ಸಂಗೀತ ಲೋಕದ ಹೆಸರಾಂತರು. ವಾರಿಜಾಶ್ರೀ ಚಿಕ್ಕ ವಯಸ್ಸಿನಿಂದಲೇ ಸಂಗೀತ ಲೋಕಕ್ಕೆ ಕಾಲಿಟ್ಟವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮಿ ಪ್ರಶಸ್ತಿ ನಾಮಿನೇಷನ್ ಪಡೆದ ಸಾಧಕಿಯೂ ಕೂಡ ಆಗಿದ್ದಾರೆ. ರಘು ದೀಕ್ಷಿತ್ ಹಾಗೂ ವಾರಿಜಾಶ್ರೀ ಇಬ್ಬರು ಹಲವು ವೇದಿಕೆಗಳಲ್ಲಿ ಜೊತೆಯಾಗಿ ಹಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಮುಂತಾದ ಚಿತ್ರಗಳಲ್ಲಿ ಅವರ ಧ್ವನಿ ಮಿಂಚಿದೆ. ಇಬ್ಬರು ಇಬ್ಬರು ಮೈಸೂರಿನವರೇ ಆಗಿರುವುದು ಇನ್ನೊಂದು ಸ್ಪೆಷಲ್ ಅಂಶ. ಸಂಗೀತದ ಹಾದಿಯಲ್ಲಿ ಹುಟ್ಟಿದ ಗೆಳೆತನ ಈಗ ದಾಂಪತ್ಯದ ಜ- ಜೀವನಕ್ಕೆ ತಿರುಗುತ್ತಾ ಇದೆ. ರಘು ದೀಕ್ಷಿತ್ ಈಗ ಐವತ್ತು ವರ್ಷದವರು ಹಾಗೂ ವಾರಿಜಾಶ್ರೀ ಮೂವತ್ನಾಲ್ಕು ವರ್ಷ. ಇವರಿಬ್ಬರ ನಡುವೆ ಹದಿನಾರು ವರ್ಷಗಳ ವಯಸ್ಸಿನ ಅಂತರ ಇರಬಹುದು. ಆದರೆ ಪ್ರೀತಿ, ಗೌರವ ಮತ್ತು ಸಂಗೀತ ಇವರ ಸಂಗೀತ ಲೋಕದ ಈ ಮಧುರ ಜೋಡಿಗೆ ನಮ್ಮ ಮನಪೂರ್ವಕ ಶುಭಾಶಯಗಳು. ಈ ಹೊಸ ಜೀವನದ ಪಯಣದಲ್ಲಿ ಇವರಿಗೆ ಶಾಂತಿ, ಸಂತೋಷ ಹಾಗೂ ಹೊಸ ಸ್ಫೂರ್ತಿ ದೊರೆಯಲಿ. ನಿಮ್ಮ ಅಭಿಪ್ರಾಯ ಏನು? ಸಂಗೀತವೇ ಪ್ರೀತಿಯ ಸೇತುವೆ ಆಗುತ್ತದಾ? ಅಥವಾ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಚಂದನವನದ ತಾಜಾ ಸುದ್ದಿಗಳ ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.